ಶ್ರೀ ಸಿದ್ದು ನ್ಯಾಮಗೌಡ ಸೌಹಾರ್ದ ಸಹಕಾರಿ ಸಂಘ ಡಿಸೆಂಬರ್ ಹದಿನೆಂಟು ಎರಡು ಸಾವಿರದ ಹತ್ತೊಂಬತ್ತರಂದು ಪರಮ ಪೂಜ್ಯ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳ ಒಂದು ಆಶೀರ್ವಾದದಿಂದ ಈ ಸಂಸ್ಥೆ ಪ್ರಾರಂಭಗೊಳ್ಳಿತು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮೂರೇ ಮೂರು ತಿಂಗಳ ಮೂರು ತಿಂಗಳ ಅವಧಿ, ಆ ವರ್ಷದ ಆರ್ಥಿಕ ವರ್ಷದ ಅವಧಿ ಮೂರು ತಿಂಗಳೊಳಗೆ ಸುಮಾರು ಏಳ್ನೂರ ಎಂಬತ್ನಾಲ್ಕು ಷೇರು ಸದ ಷೇರು ಸದಸ್ಯರನ್ನ ಹೊಂದು ಸುಮಾರು ಇಪ್ಪತ್ತೆಂಟು ಲಕ್ಷ ರೂಪಾಯಿಯಷ್ಟು ಷೇರು ಬಂಡವಾಳವನ್ನು ಹೊಂದಿರತಕ್ಕಂಥ ಸಂಸ್ಥೆ ಆ ಮೊದಲನೇ ವರ್ಷದಲ್ಲಿ ಸುಮಾರು ಹತ್ತು ಕೋಟಿಯಷ್ಟು ಡಿಪಾಸಿಟನ್ನು ಮಾಡಿಕೊಂಡು ಎಲ್ಲ ಖರ್ಚುಗಳನ್ನು ವಜಾ ಮಾಡಿ ನಲವತ್ತು ಸಾವಿರ ಲಾಭವನ್ನು ಮಾಡಿರ್ತಕ್ಕಂಥ ಸಂಸ್ಥೆ ಇವತ್ತಿಗೆ ಐದು ವರ್ಷವನ್ನು ಪೂರೈಸಿ ಇವತ್ತು ಆ ಏಳ್ನೂರ ಎಂಬತ್ನಾಲ್ಕು ಸದಸ್ಯರಿಂದ ಪ ಪ್ರಾರಂಭಗೊಂಡಿರ್ತಕ್ಕಂಥ ಸಂಸ್ಥೆ ಇವತ್ತಿಗೆ ಎಂಟು ಸಾವಿರದ ನಾಲ್ಕುನೂರ ಅರವತ್ತಾರು ಷೇರು ಸದಸ್ಯರನ್ನ ಹೊಂದಿದೆ. ಮತ್ತು ಇಪ್ಪತ್ತೆಂಟು ಲಕ್ಷ ಏನು ಷೇರ್ ಬಂಡವಾಳದಿಂದ ಪ್ರಾರಂಭ ಆಗಿರ್ತಕ್ಕಂಥ ಸಂಸ್ಥೆ ಇವತ್ತಿಗೆ ಹೆಚ್ಚು ಕಡಿಮೆ ಆರು ಕೋಟಿ ಇಪ್ಪತ್ತೆಂಟು ಲಕ್ಷ ರೂಪಾಯಿ ಷೇರ್ ಬಂಡವಾಳವನ್ನು ನಾವು ಹೊಂದ್ ಪಡ್ಕೊಂಡಿದ್ದೀವಿ. ಮತ್ತು ನಾವು ಹತ್ತು ಕೋಟಿ ರೂಪಾಯಿ ಅಷ್ಟೇನು ಮೊದಲನೇ ವರ್ಷ ನಮ್ಮದು ಡಿಪಾಸಿಟ್ ಇತ್ತು, ಅದನ್ನು ನಾವು ಇವತ್ತಿನ ಐದನೇ ವರ್ಷಕ್ಕೆ ನಾವು ಹೋಲಿಸಿದ್ರೆ ಸುಮಾರು ಮೂರುನೂರ ನಲವತ್ತಾರು ಕೋಟಿಯಷ್ಟು ಡಿಪಾಸಿಟನ್ನು ಈ ಸಂಸ್ಥೆ ಪಡ್ಕೊಂಡಿದೆ. ಅಂದರೆ ಕೇವಲ ನಾಲ್ಕೈದು ವರ್ಷದಲ್ಲಿ ಬಹಳಷ್ಟು ವೇಗವಾಗಿ ದೊಡ್ಡ ಪ್ರಮಾಣದಲ್ಲಿ ಈ ಸಂಸ್ಥೆ ಬೆಳೀಲಿಕ್ಕೆ ಕಾರಣ ಸಂಸ್ಥೆಯ ಮೇಲೆ ಅಪಾರವಾದಂಥ ನಂಬಿಕೆ ವಿಶ್ವಾಸವನ್ನು ಏನು ಜನ ಇಟ್ಕೊಂಡಿದ್ದಾರೆ, ಆ ಕಾರಣದಿಂದ ಈ ಸಂಸ್ಥೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಬೆಳೀಲಿಕ್ಕೆ ಸಾಧ್ಯ ಆಯಿತು. ಒಟ್ಟಾರೆಯಾಗಿ ಇವತ್ತು ನಾವು ಈ ಸಂಸ್ಥೆಯ ಬೆಳವಣಿಗೆ ನೋಡಿದರೆ ಬಹಳಷ್ಟು ಖುಷಿ ಆಗ್ತದೆ. ಮೊದಲನೇ ವರ್ಷ ನಲವತ್ತು ಸಾವಿರ ಲಾಭವನ್ನು ಮಾಡ್ಕೊಂಡಿರ್ತಕ್ಕಂಥದ್ದು, ಆ ವರ್ಷ ನಾವು ಯಾವುದೇ ತೆರನಾದಂಥ ಡಿವಿಡೆಂಡನ್ನು ನಾವು ಕೊಡಲಿಲ್ಲ, ಮೊದಲನೇ ವರ್ಷ ಆಗಿತ್ತು. ಎರಡನೇ ವರ್ಷ ಸುಮಾರು ಎರಡು ಕೋಟಿ ರೂಪಾಯಿಯಷ್ಟು ಲಾಭವನ್ನು ಈ ಸಂಸ್ಥೆ ಮಾಡಿದ್ರಿಂದ ಅವತ್ತಿನ ದಿನ ನಮ್ಮೆಲ್ಲ ಷೇರು ಸದಸ್ಯರಿಗೆ ಹದಿನೈದು ಪ್ರತಿಶತ ಡಿವಿಡೆಂಡನ್ನು ನಾವು ಕೊಟ್ಟಿದ್ದೀವಿ. ತದನಂತರ ಕಳೆದ ವರ್ಷ ಅಂದರೆ ಈಗ ಈ ಸಾಲಿನ ವರ್ಷ ಸುಮಾರು ಮೂರು ಕೋಟಿ ಹತ್ತೊಂಬತ್ತು ಲಕ್ಷಷ್ಟು ಈ ಸಂಸ್ಥೆ ಲಾಭವನ್ನು ಮಾಡಿಕೊಂಡಿದೆ. ಈ ಲಾಭ ನಮ್ಮೆಲ್ಲ ಷೇರು ಸದಸ್ಯರಿಗೆ ತಲುಪಬೇಕು ಅಂಥೇಳಿ ಈ ವರ್ಷ ಹದಿನೆಂಟು ಪರ್ಸೆಂಟ್ ಅಷ್ಟು ಡಿವಿಡೆಂಡ್ ಕೊಡಬೇಕು ಅಂಥೇಳಿ ನಮ್ಮ ಆಡಳಿತ ಮಂಡಳಿಯ ಸದಸ್ಯರು ಎಲ್ಲರೂ ಸೇರಿ ಈ ತೀರ್ಮಾನವನ್ನು ತೆಗೆದುಕೊಂಡಿದ್ದೀವಿ. ಹೀಗಾಗಿ ಈ ಸಂಸ್ಥೆ ಈಗ ಐದು ಸ್ಥಳಗಳಲ್ಲಿ ನಿರ್ವಹಣೆಯನ್ನು ಮಾಡ್ತಾ ಇದೆ. ಹೆಡ್ ಆಫೀಸ್ ಜಮಖಂಡಿಯಲ್ಲಿ ಅದ, ಆಮೇಲೆ ಬನ್ನಟ್ಟಿಯಲ್ಲಿ ಒಂದು ಬ್ರಾಂಚ್ ಮಾಡ್ಕೊಂಡಿದ್ದೀವಿ, ಮುಧೋಳ್ನಲ್ಲಿ ಒಂದು ಬ್ರಾಂಚ್ ಮಾಡ್ಕೊಂಡಿದ್ದೀವಿ, ನಮ್ಮ ಜಮಖಂಡಿ ಸಕ್ಕರೆ ಕಾರ್ಖಾನೆ ಆವರಣದಲ್ಲಿ ಒಂದು ಬ್ರಾಂಚ್ ಮಾಡಿದ್ದೀವಿ, ತದನಂತರ ಸಾವಳಗಿಯಲ್ಲಿ ಕೂಡ ಒಂದು ಬ್ರಾಂಚ್ ಮಾಡಿದ್ದೀವಿ. ಮುಂದಿನ ದಿನಮಾನಗಳಲ್ಲಿ ಈ ಬ್ರಾಂಚ್ಗಳ ಸಂಖ್ಯೆಯನ್ನು ಇನ್ನಷ್ಟು ಹೆಚ್ಚು ಮಾಡಬೇಕು ಅಂಥೇಳಿ ಒಂದು ಹತ್ತು ಬ್ರಾಂಚ್ಗಳ ಪರ್ಮಿಷನ್ ತಗೋಬೇಕು ಅಂಥೇಳಿ ನಾಳೆ ನಡೀತಕ್ಕಂಥ ಜನರಲ್ ಬಾಡಿ ಮೀಟಿಂಗಲ್ಲಿ ನಾವು ಅನುಮತಿ ಪಡ್ಕೊಳ್ಬೇಕು ಅಂಥೇಳಿ ಒಂದು ವಿಚಾರವನ್ನು ಇಟ್ಕೊಂಡಿದ್ದೀವಿ. ಸೊ ಈ ರೀತಿ ಈ ಸಂಸ್ಥೆ ಸಾಕಷ್ಟು ಬೆಳೀತಾ ಇದೆ. ಈ ಸಂಸ್ಥೆಗೆ ಸಹಕಾರ ನೀಡಿರ್ತಕ್ಕಂಥ ಎಲ್ಲರಿಗೂ ನಾನು ಸಂಸ್ಥೆಯ ಪರವಾಗಿ ಮತ್ತು ವೈಯಕ್ತಿಕವಾಗಿ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೀನಿ. ಮುಂದಿನ ದಿನಮಾನಗಳಲ್ಲೂ ಕೂಡ ಈ ಸಂಸ್ಥೆಗೆ ತಮ್ಮ ಸಹಾಯ ಸಹಕಾರ ಮತ್ತು ಮಾರ್ಗದರ್ಶನ ಯಾವತ್ತೂ ನಮ್ಮ ಸಂಸ್ಥೆ ಮೇಲೆ ಇರಲಿ ಅಂತ ಹೇಳಿ ಇಡೀ ನಮ್ಮ ಆಡಳಿತ ಮಂಡಳಿಯ ಪರವಾಗಿ ನಾನು ಸಾರ್ವಜನಿಕರಲ್ಲಿ ಕೇಳ್ಕೊಳ್ಳಿಕ್ಕೆ ಬಯಸ್ತೀನಿ.